ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಐತಲ್ಲ, ಹಂಗಾಗಿಲ್ಲ. ಅವನಿಂದ ಕರ್ನಾಟಕ ರಾಜ್ಯದ ಕುರುಬರು ಅದಾರ ಅಂತೇಳಿ ಅವನ್ಕ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಾರ, ಒಳ್ಳೆ ಇಳಿಸಾಕೂ ಆಗ್ತಾ ಇಲ್ಲ. 2000 ಏನ ಹೆಚ್ಚು ಕಡಿಮೆ 11 ಇಸ್ವಿ ಒಳಗ ಯಡಿಯೂರಪ್ಪನವ್ರು ಏನು ಮುಖ್ಯಮಂತ್ರಿ ಸ್ಥಾನದಿಂದ ಹೇಳಿದ್ರಲ್ಲ, ಅವತ್ತಿನ್ನೂ ನಾವು ಈಶ್ವರಪ್ಪ ಸಾಹೇಬ್ರ ಪರಿಚಯ ಇದ್ದಿದ್ದಿಲ್ಲ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ನಂಗೆ ಏನಾದ್ರು ಪರಿಚಯ ಇತ್ತಂದ್ರೆ ಐತಲ್ಲ, ಅವತ್ತ ಕ್ರಾಂತಿ ಸುಮಗನ ಅಷ್ಟರ ಬಿಡವಲ್ಲ ನಿಮ್ಗೆ ಹೇಳ್ಬೇಕಂದ್ರೆ. ಅವತ್ತು ಇವ್ರೇನಾದ್ರು ನನ್ನಿಂದನು ಜಾತಿ ಐತಿ, ನಾನ್ಯಾಕೆ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ಒಂದೇ ಒಂದ್ ಹೇಳಿದ ವರ್ಡ್ ಹೇಳಿದ್ರಂದ್ರೆ ಐತಲ್ಲ, ಸದಾನಂದ ಗೌಡ ಮುಖ್ಯಮಂತ್ರಿ ಹಾಕಿದ್ದಿಲ್ಲ, ಯಡಿಯೂರಪ್ಪನವ್ರ ಜೊತೆ ಸೈಕಲ್ ತುಳಿದವ್ರು ಈಶ್ವರಪ್ಪನವ್ರು ಮುಖ್ಯಮಂತ್ರಿ ಹಾಕಿದ್ರು ನಿಮ್ಗೆ ಹೇಳ್ಬೇಕಂದ್ರೆ. ಆದ್ರೆ ಸಾಹೇಬ್ರಿಗೆ ಏನತ್ತಲ್ಲ, ಕೇಳಿ ತಗೊಳ್ಳೋ ಗುಣ ಇಲ್ಲ ಅವ್ರ ಕಡೆ, ಎಷ್ಟ ಮತ್ತೊಂದೇನಿಲ್ಲ. ನಿನ್ನೆ ನಾ ಪ್ರೆಸ್ ಮೀಟ್ ಮಾಡೋ ಮುಂದೆ ಅದೇ ಹೇಳಿದ್ರು. ನಾ ಹೇಳಿದೆ ಅವ್ರಿಗೆ, ನಾನು ಈಶ್ವರಪ್ಪ ಸಾಹೇಬ್ರ ಸ್ಥಾನಮಾನದಾಗ ನಾನೇನಾದ್ರು ಅವತ್ತು ಇತ್ತಂದ್ರೆ ಐತಲ್ಲ, ನಾ ಮುಖ್ಯಮಂತ್ರಿ ಹಾಕಿದ್ನ ಅವತ್ತು, ನಿಮ್ಗೆ ಗೊತ್ತಿರಲಿಲ್ಲ. ನಾನು ಹೇಳಿದ್ದೆ ಕೇಳಬೇಕಂತೇನಿಲ್ಲ, ಆದ್ರೆ ನನ್ನ ಅನಿಸಿಕೆಗಳೇನು ಹೇಳಿ ನಾನು. ಆದ್ರೆ ನಮಗೇನೈತಲ್ಲ, ನಾ ಈಗ ನಾನು ನಿನ್ನೆ ಪ್ರೆಸ್ ಮೀಟ್ದಾಗ ಹೇಳಿ ನಾನು 2028ಕ್ಕೆ ಪಕ್ಷದಿಂದ ಟಿಕೆಟ್ ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಗೊತ್ತಿಲ್ಲ. ನಾನು ಇದು ಏನು ಹೋದ ತಿಂಗಳು 18ನೇ ತಾರೀಕಿಗೆ ಡಿಸೈಡ್ ಮಾಡಿಬಿಟ್ಟಿದ್ದೆ ನಾನು. ಬಾಗಲಕೋಟೆ ಅಲ್ಲಿ, ಬದಾಮಿ ಅಲ್ಲಿ, ಬೀಳಗೆರೆ ಅಲ್ಲಿ ಮೂರು ಮತಕ್ಷೇತ್ರದೊಳಗೆ ನಾನು ಕ್ಯಾಂಡಿಡೇಟ್ ಆಗವ. ಅದು ಕೊನೆಗೆ ನಾನು ಒಂದ ಓಟ್ ಹಾಕಿಕೊಳ್ಳಲಕ್ಕ ಮೈಂಡ್ ಸೆಟ್ ಮಾಡಿರ್ತಾನೆ ನನಗೆ ಅದನ್ನ. ಹಂಗ ನಾ ಆಗ್ಲೇಬೇಕು. ನಾ ಹೇಳೇನ್ರಿ, ನಾನೇನಾದ್ರೂ ನಿಮ್ಗೆ ಹೇಳ್ತೀನಿ ಇವತ್ತು ಇಲ್ಲಿ ಗುರುಗಳ ಸಾಕ್ಷಿಯಾಗಿ ಹೇಳಕತ್ತೇನೆ, ನಾನೇನಾದ್ರೂ ಒಂದು ಪೊಸಿಷನ್ ಹೋದ್ರೆ ಐತಲ್ಲ, ಧ್ವನಿ ಇರಲಾರ್ದವ್ರು ಧ್ವನಿಯಾಗಿ ನೋಡಿಲ್ಲ, ಈ ರಾಜ್ಯದೊಳಗೆ ಒಂದು ದೊಡ್ಡ ಕ್ರಾಂತಿ ಮಾಡ್ತಾನೆ ನಿಮ್ಗೆ ಹೇಳ್ತಾನೆ. ಅಂತ ಶಕ್ತಿ ಕೊಟ್ಟಾನ, ಕೈ ಜೋಡಿಸಿ ನೀವು ಅಷ್ಟೇ ಸಾಕು. ಧನ್ಯವಾದ.